ಯಮನ ತಾಯಿ ಯಮನ ತಾಯಿ ಸೌಜ್ಞಾದೇವಿ ಯಮನನ್ನ ಒಂದು ಸಲ ಕೇಳಿದ್ಲಂತೆ ಮಗನೇ ನಿನಗೆ ಯಾಕೆ ಬೇಕಿತ್ತು ಈ ಕೆಲಸ ಎಲ್ಲಾ ದೇವರಿಗೂ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾರ ಜನ ನಿನಗ ಪೂಜೆ ಮಾಡೋದಿಲ್ಲ ಕಾರಣ ನೀನು ಅವರ ಸಾವಿಗೆ ಕಾರಣ ಮೃತ್ಯು ನೀನು ಅಂತ ನಿನ ಕಂಡ್ರೆ ಭಯ ಜನಕ್ಕೆ ನೋಡು ಮಗನ ಕಳ್ಕಣ್ ತಾಯಿ ಗೋಳಾಡ್ಕಂಡ್ ನಿನಗೆ ಶಾಪ ಹಾಕೋದಿಲ್ವೇನೋ ತಾಯಿ ಕಳ್ಕೊಂಡ್ ಮಕ್ಕಳು ಕಣ್ಣೀರು ಹಾಕೊಂಡು ನಿನಗೆ ಶಾಪ ಹಾಕೋದಿಲ್ವೇನೋ ತಂದೆ ಕಳ್ಕೊಂಡ್ ಮಕ್ಕಳು ನಿನಗೆ ಶಾಪ ಹಾಕೋದಿಲ್ವೇನೋ ಅದಕ್ಕೆ ಅಮ್ಮ ಹೇಳಂತೆ ಅಮ್ಮ ಸಾವಿಗೆ ಸಾವಿರ ಹೆಸರು ಏನಾಗಿತ್ತು ಚಂದ್ರೇಗೌಡರಿಗೆ ಅಂದ್ರೆ ಕರೆಂಟ್ ಹೊಡೀತು ವಿದ್ಯುತ್ ಆಘಾತ ಆಯ್ತು ಅಂತ ಹೇಳ್ಬೇಕು ಯಮ ಕರ್ಕೋದ ಅಂತ ಹೇಳಂಗಿಲ್ಲ ನೋಡ್ರಿ ನಾವು ಒಂದು ಕಾರಣ ಆ ಹುಡುಗನಿಗೇನಾಗಿತ್ರಿ ಚೆನ್ನಾಗೇ ಇದ್ನಲ್ಲ ಏ ಆ ಹುಡ್ಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ತುಂಬಾ ಒಳ್ಳೆ ಹುಡುಗ ಸಾರ್ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಚಂದ್ರಗೌಡರು ತುಂಬಾ ಒಳ್ಳೆಯವ್ರು ಸಾರ್ ಕರೆಂಟ್ ಸತ್ತೋಗ್ಬಿಟ್ರು ಸ್ವಲ್ಪ ಹೇಳ್ಕೊಳಕಾದ್ರು ಗೌರವ ಬೇಕು ಇನ್ ಕೆಲವು ಹುಡುಗರು ಸಾಯ್ತಾರೆ ಯಾವುದೋ ಜೂಜಾಟಕ್ಕೆ ವ್ಯಸನ ಮುಕ್ತರಾಗಿ ಅವರು ವ್ಯಸನಿಗಳಾಗಿ ತಂದೆ ತಾಯಿಗೂ ನೋವೆಲ್ಲ ಕೊಟ್ಟು ಬದುಕಿರೋ ತನಕ ಕಡೆಗೆ ಸಾವಿನ ಕಡೆ ಮುಖ ಮಾಡ್ತಾರೆ ಯಾವುದೋ ಒಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತುಂಬ ಆತ್ಮೀಯರು ಅವ್ರ ಮಗ ಸತ್ತೋದ ಮಗ ಒಬ್ಬನೇ ಮಗ ಒಬ್ಬಳೇ ಮಗಳು ಎದೆ ಉದ್ದ ಬೆಳೆದ ಮಗ ಸತ್ತೋದ ಎಲ್ಲರೂ ಅಳ್ತಾ ಇದ್ರು ತುಂಬ ಅಳತಿದ್ರು ಅವರಪ್ಪ ಮಾತ್ರ ಅಲ್ಲೇ ಇಲ್ಲ ಅವನು ಕಣ್ಣೀರು ಆಗ್ತಾನೇ ಇಲ್ಲ ಅವನು ನಾನು ಏನು ಇಷ್ಟೊಂದು ಏರಿವಾಗ ಅವರೆಲ್ಲ ಅಂತ ಎಲ್ಲ ಮೇಲೆ ಹಣ ಎಲ್ಲ ಕೊಟ್ಟರು ಮತ್ತೆ ಸಂಜೆಗೆ ಫೋನ್ ಮಾಡಿದ್ರು ಚೆನ್ನಾಗ್ ಆಡಿದ್ರಿ ಉಮೇಶ್ ಅವ್ರೆ ಚೆನ್ನಾಗ್ ಆಡಿದ್ರಿ ಏನೋ ನಮಗೂ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು ಕಣಪ್ಪ ಅಂದ್ರು ಇರ್ಲಿ ಅಣ್ಣ ಪರವಾಗಿಲ್ಲ ಇರ್ಲಿ ಮಗ ತೀರೋದ ಅಂತ ನೀವೇನು ಯೋಚನೆ ಮಾಡಬೇಡಿ ಅಂದೆ ಅದಕ್ಕೆ ಅವ್ರಂದ್ರು ಯೋಚನೆ ಏನಿಲ್ಲ ಬಿಡ್ರಿ ಅದೇನು ಯೋಚನೆ ನಾನು ಮಾಡ್ತಿಲ್ಲ ಸಾಯಿನ್ ಸತ್ತ ಒಂದೆರಡು ವರ್ಷ ಮೊದ್ಲೇ ಸತ್ತೋಗ್ಬೇಕಾಯ್ತು ಅಂದ್ರು ಅಯ್ಯೋ ಎಂತ ಅವನು ಮಗ ಸತ್ತೋಗವನ ಅಂದ್ರೆ ಎರಡು ವರ್ಷ ಮೊದ್ಲೇ ಸಾಯ್ಬೇಕಿತ್ತು ಅಂತಾನೆಲ್ಲ ಅಂತ ಮನ್ಸು ಹೇಳ್ತಾ ಅದಾದ್ರೆ ಬಾಯ್ಬಿಟ್ಟು ಹೇಳಂಗಿಲ್ವಲ್ ನಾವು ಏನೇ ಹೆಂಗಂತಿಲ್ ನಾನು ಅನ್ಕಂಡ್ ಏನೋ ಕಾರಣ ಇರ್ತದೆ ಅಂತ ಏನ್ಕಪ್ಪ ಅಂದೆ ನನ್ನ ತಲೆ ತಗ್ಸುವಂಗ ಮಾಡ್ದ ಸಮಾಜದಲ್ಲಿ ಮಗ ಕುಡ್ದ ಯಾರೊಂದಿಗೋ ಜಗಳ ಆಡ್ದ ಭಾರತ್ರ ಗಲಾಟೆ ಮಾಡ್ಕಂಡ ಸಾಲ ವಿಪರೀತ ಮಾಡ್ದ ಉಮೇಶ್ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಅವನಿಗೋಸ್ಕರ ನನ್ನ ಹೆಂಡ್ತಿ ಒಡವೆ ಎಲ್ಲ ಕ್ಲೋಸ್ ಆಯ್ತು ನನ್ನ ಮಾನ ಎಲ್ಲಾ ಒಯ್ತು ಆಮೇಲೆ ಸತ್ತ ಅದಕ್ಕೆ ಮೊದಲೇ ಸತ್ತಿದ್ರೆ ಅಯ್ಯೋ ನನ್ನ ಮಗಳಿಗಾರ ಉಳ್ಕತಿತ್ತಲ್ ಭೂಮಿ ಏ ನನ್ನ ಮಗ ಸತ್ತ ಅಂತ ಹೇಳಕಾರ ಒಂದು ಗೌರವ ಇರ್ತಿದ್ ಕಣಯ ಆ ಸುಮ್ಮನೆ ಅಷ್ಟೇ ಸತ್ ಮೇಲೆ ಒಳ್ಳೇನು ಒಳ್ಳೇನು ಅಂತ ಎರಡು ವರ್ಷ ಇಡೀ ರಾತ್ರಿ ನಿದ್ದೆ ಮಾಡ್ದು ನಾನು ನಿನ್ನೆನೆ ನಿದ್ದೆ ಮಾಡ್ದು ಮಹೇಶ್ ನಾನು ನಿನ್ನೆನೆ ಮಾಡಿದ್ದು ಪರವಾಗಿಲ್ಲ ಬಿಡು ಮಗಳವಳೆ ಮೊಮ್ಮಕ್ಳವ್ರ ಇರ್ತೀನಿ ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದಪ್ಪ ತಂದೆ ಮಾನ ಬಿದಿಲ್ ಕಳೆದು ತಾಯಿ ಗೌರವ ಕಳೆದು ಮಗನೇ ಮಗನೇ ಅಂತ ಸಾಕದ ಅಪ್ಪ ಅವನಿಗೆ ಇಡೀ ರಾತ್ರಿ ನಿದ್ದು ಬರ್ದಂಗೆ ಮಾಡು ಮಕ್ಳು ಇರೋ ಪ್ರಯೋಜನ ಏನು ಪ್ರಯೋಜನ ಇದ್ದು ಪ್ರಯೋಜನ ಇಲ್ಲೇರು ಅವರು ಪುತ್ರ ಶೋಕಂ ನಿರಂತರಂ ಅಂತ ನೀನು ಹೇಳ್ತೀವಿ ಉಮೇಶ್ ಆದರೆ ಎರಡು ವರ್ಷದಿಂದ ನೋನ್ ಬವಸಿನಿ ಪುತ್ರನಿಂದ ಶೋಕಂ ನನಗೆ ಪುತ್ರ ಶೋಕಂ ನಿರಂತರಮ್ ಅಲ್ಲ ಪುತ್ರನಿಂದ ಶೋಕ ನನಗೆ ಅಂದ್ರೆ ಅವರು ನಿಜ ಮಾತು ಕಿರುಕುಳ ಕೊಡಬಾರ್ದು ಒಬ್ಬ ಹೊರಗಡೆ ಶತ್ರುನ ಎದುರಿಸ್ಬೋದು ನಾವೆಲ್ಲ ಹೊರಗಡೆ ಶತ್ರುನ ನಮ್ಮ ಮನೆ ಒಳಗೆ ಶತ್ರು ಆದ್ರೆ ಬಹಳ ಕಷ್ಟ ದೇವ್ರ ಹತ್ರ ಬೇಡ್ಕಬೇಕ ನಾವು ಹೊರಗೆಷ್ಟು ಜನ ಶತ್ರು ಇರ್ಲಿ ಕಣಪ್ಪ ಒಳಗ್ ಶತ್ರು ಉಂಟು ಮಾಡಬೇಡ ನಮಗೆ ಎತ್ತ ಮಗನೇ ಶತ್ರು ಆದ್ನಲ್ಲ ಅಪ್ಪನ ಪಾಲಿಗೆ ಹೇಳ್ತಾ ಇದ್ರು ಅವರು ನನಗೆ ಬಿ ಪಿ ಇಲ್ಲ ಶುಗರ್ ಇಲ್ಲ ದೇವ್ರ ಆಧಾರ ಕೊಟ್ಟಿದ್ರೆ ಆಗೋದು ಮಾತ್ರ ನಂಗ್ ಬಿಟ್ಟು ಮಲಿಕತ್ತಿದ್ದೆ ಇಂಥ ಮಗನ ಕೊಟ್ಟ ಇಡೀ ರಾತ್ರಿ ಅವನ್ ಬಂದು ಮಲಗ್ ಮಲಗುವ ತನಕ ನೆಮ್ಮದಿ ಇಲ್ಲ ಎಷ್ಟು ಜನ ನನ್ನ ಕೈ ತೋರಿಸ್ ನಗ್ತಾರೆ ಇಂಥವ್ರ ಅಪ್ಪ ಇವನು ಅಂದ್ರು ಇವ್ರ ಮಗ ಇಂಥವನು ಅಂದ್ರು ಕುಡಿದು ಬಿದ್ದೋದೋನ ಎಲ್ಲ ಮಲಗದ ಮೇಲೆ ಹೋಗಿ ಎತ್ಕೊ ಬಂದೇ ಮಾನ ಹೋಗ್ತದೆ ಅಂತ ನಿಮ್ದಿಲ್ ತಿಥಿ ಮಾಡಿದೆ ಬಿಡುಗನ್ಕೊಂಡೆ ನಿಜ ಅಲ್ವಾ ಮಕ್ಕಳು ತಂದೆ ಪಾಲಿಗೆ ಶತ್ರು ಆಗ್ಬಾರ್ದ್ರಿ ಚಂದ್ರೇಗೌಡರನ್ನ ತಿರ್ಕಂಡ್ರೆ ಯಾಕೆ ದುಃಖ ಆಗುತ್ತೆ ಗೊತ್ತಾ ಇಂಥ ಗುಣ ಅಂತ ಯಾಕೆ ಬಿಡ್ಲಿಲ್ಲ ಭಗವಂತ ಒಳ್ಳೆ ಮನುಷ್ಯ ಅಲ್ವಾ ಚಂದ್ರ ಕೂಡ ಇರಬೇಕಿತ್ತಲ್ಲ ಚಂದ್ರಪ್ಪ ಇದು ಬೇಕಿತ್ತಲ್ಲ ನಮಗೆ ಅವ್ರು ಬೇಕಿತ್ತಲ್ಲ ಅನ್ಸುತ್ತೆ ಆದ್ರೆ ಒಳ್ಳೆ ಮರಕ್ಕೆ ಕೊಡ್ಲಿ ತಾನೆ ಅದಕ್ಕೆ ಜವರಾಯ ಬಂದಾರೆ ಬರಿಗೆಯಲ್ಲಿ ಬರಲಿಲ್ಲ ಅವ್ನು ಸುಮ್ಮನೆ ಬತ್ತಾನ ಅವನು ನಾವೆಲ್ಲರ ಮರ ಕಡಿಯಕ್ಕೆ ಹೋದ್ರೆ ಚೆನ್ನಾಗಿರೋ ಮರ ತಾನೇ ಕಡ್ಕೊಂಡ್ ಬರ್ತೀವಿ ಅದು ಡಂಕ ಇದ್ರೆ ಅದು ಬೇಡ ಅದು ಏನು ಪ್ರಯೋಜನ ಇಲ್ಲ ಅಂತ ಬಿಡ್ತೀವಿ ಹಾಗೆ ನಮ್ಮ ಚಂದ್ರಣ್ಣ ಮರ ಅವರು ಬದುಕಿದ್ರು ಕಣ್ಣೀರು ಹಾಕಿದ್ರು ಬದುಕಿದ್ದಾಗ ಎಂತ ಒಳ್ಳೆ ಗುಣವಂತ ಅಂತ ಜನ ಪಟ್ರು ಅವ್ರು ಸತ್ತಾಗ ಇಡೀ ಜಡಹಳ್ಳಿ ಗ್ರಾಮ ಕಣ್ಣೀರು ಹಾಕ್ ಅದಕ್ಕೆ ಜನಪದ್ರು ಹೇಳ್ತಾರೆ

ಎಡಳಿ ಗ್ರಾಮಕ್ಕೆ ಯಮ ಬಂದ ಜವರಾಯ ಯಮ ಸಾವು ಮೃತ್ಯುವನ್ನ ಜವರಾಯ ಅಂತ ಕರೆದ್ರು ಜವರಾಯ ಕಾಲಕ್ಕೆ ಒಡೆಯ ಕಾಲಾನುಕಾಲಕ್ಕೆ ಈ ಜಗತ್ತಿಗೆ ಸಾವು ನೋತರೋನು ಅಂತ ಯಮ ಬಂದ ಒಬ್ಬ ಹೆಣ್ಮಗಳ ಆಯಸ್ ಮುಗ್ದೋಗಿತ್ತು ಕರೆದ ಹೆಣ್ಮಗಳ ಬವ್ವಾ ನಿನ್ನ ಆಯಸ್ ಮುಗ್ದೋಗೋದೆ ಬಾತಾಯಿ ಹೋಗುವ ಸಾವು ನಿನಗೆ ಇವತ್ತು ಅಂದ ಅದಕ್ಕೆ ಹೆಣ್ಮಗಳನ್ಲಂತೆ ಎಲ್ಲಿಂದ ದಣಕ ಬಂದಿದ್ಯೋ ಏನೋ ಯಮ್ಲೋಗ್ತಿಂದ ಬೂಲೋಗ್ ತನಕ ಬಂದಿದ್ಯಾಲಪ್ಪಾ ಬಾ ಕುತ್ಕೋ ಆ ನೀರ್ ಕುಡಿ ಕುಂತ ನೀರ್ ಕುಡಿ ಅಂದ್ಲು ಅದಕ್ಕೆ ಯಮ ಅಂತಾನೆ ಕುಡಿಯೋಕೆ Yeah. ಅಪ್ಪಾದ ಸಡಗಾರ ಮನೆ ಮುಂದೆ ಚಪಾರ ಅಪ್ಪಾದ ಸಡಗಾರ ಬರಲೋ ಜವ ಚಂಗ ಬರಲೋ ಜವನಾಯ ಆ ಎರಡು ಮಾತು ನಾನ್ ನಾನು ಹೋಗ್ ಬಂದಿದ್ಯಾ ನೀನು ಅಯ್ಯ ಕಣಪ್ಪ ಇನ್ನೊಂದ್ ಎರಡು ತಿಂಗಳು ಬಿಟ್ಕೊಂಡ್ ಬರೋಬತ್ತೀನಿ ಅದಕ್ಕೆ ಅಮ್ಮ ಕೇಳ್ದ ಯಾಕೆ ಹೇಳ್ತಿಂಗ್ಳು ಟೈಮ್ ಕೇಳ್ತೀಯಲ್ಲ ಅಂತ ಕೇಳ್ದ ಸಾಯಿ ಕೇಳ ತಿಂಗಳು ಬಿಟ್ಕೊ ಬರೋಗು ಅಂತೇಳು ನೀನು ಒಬ್ಬಳೆ ಈ ಜಗತ್ತಲ್ಲಿ ನನ್ನ ಯಾಕಮ್ಮ ನಿನಗೆ ಅಲ್ಲಿ ನೋಡು ಮನೆ ಮುಂದೆ ನಮ್ಮ ಮನೆ ಮುಂದೆ ನೋಡ್ದ ಚಪ್ರ ನೋಡ್ದ ಹೆಂಗಾಕ್ರ ಚಪ್ರ ಹಬ್ಬ ಮಾಡ್ತಾವಿ ಕಣಪ್ಪ ನಾಳೆ ನಮ್ಮ ಮನೆ ದೇವರು ಮುಳ್ಕಟ್ಟೆ ಅಮ್ಮನ ಅಂಬಾಪುರದ ಅಮ್ಮ ಹುತ್ತೂರಮ್ನ ಹಬ್ಬ ಮಾಡ್ತಾವಿ ನಾವು ಆ ಹಬ್ಬ ಮಾಡುವಾಗ ಜನೆಲ್ಲ ಬರ್ತಾರೆ ಹಬ್ಬ ಅಂತ ನೆಂಟರಿಗೆಲ್ಲ ಊಟಕ್ಕೆ ಬಿಟ್ಟಿವಿ ಸಾವಿರಾರು ಜನ ಬತ್ತಾರೆ ನಾ ಸತ್ತಿ ಬಿಟ್ರೆ ಹಬ್ಬ ನಿಂತು ಹೋಯ್ತದೆ ಕಣ್ಣಪ್ಪ ಯಮ್ಮ ಜವರಾಯ ಹಬ್ಬ ನಿಂತು ಹೋಯ್ತದೆ ಅದಕ್ಕೆ ಹಬ್ಬ ಎಲ್ಲ ಆಗೋಲಿ ಆಮೇಲೆ ಬಾ ಅದಕ್ಕೆ ಅಮ್ಮ ಅಂತಾನೆ ಅಪ್ಪ ನೀನು ಮಾಡಬೇಕು ಅಂತ ಆಸೆ ಇಟ್ಕೊಂಡಿದೀಯೇ ಹೊರ್ತು ಹಬ್ಬ ಮಾಡೋಕೇನು ನೀನು ಇರಬೇಕು ಅಂತೇನು ರೂಲ್ಸ್ ಇಲ್ಲ ಅಮ್ಮ ನೀನು ಇವತ್ತು ನನ್ನ ಜೊತೆಲಿ ಬಂದ್ಬಿಟ್ರೆ ಇವತ್ ಹನ್ನೊಂದು ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರಲ್ವಾ ನಿಜ ತಾನೇ ಹಬ್ಬ ಮಾಡು ಚಲುವೆ ಹೆಣ್ಮಗಳು ಹೇಳ್ತಾಳಂತೆ ಆಯ್ತು ಬುಡಪ್ಪ ನೀನ್ ಹೇಳ್ದೆ ಏನ್ಬಿಟ್ಟು ಹಬ್ಬನೇನೋ ಬಿಟ್ ಬರ್ತೀನಿ ಹಬ್ಬನೇನೋ ಯಾರ ಮಾಡ್ಕತ್ತಾರೆ ಆದ್ರೆ ಅಪ್ಪ ನನ್ ಮನೆ ನೋಡಿ ಹೆಂಗದೆ ಐದು ಅಂಕಣ ಮಾಳಿಗೆ ಮನೆ ನಂದು ಈ ಮನೆಗ್ ನಾನೇ ಯಜಮಾನಿ ನನ್ ಗಂಡ ನನ್ ಕಂಡ್ರೆ ಜೀವನೇ ಬಿಟ್ಕತ್ತಾನೆ ನಾನು ಅಂದ್ರೆ ಅಷ್ಟೊಂದ್ ಪ್ರೀತಿ ಅವನಿಗೆ ನನ್ ಕರ್ಕೊಯ್ತೀನಿ ಅಂತ ನೀ ಬಂದಿದೀಯಲ್ಲ ನಾ ಸತ್ಮನಿ ಕಬಿಟ್ರೆ ನನ್ ಗಂಡ ಹಬ್ಬದ್ಕನಪ್ಪ ಗಂಡ ಎದೆ ಹುಡುಕ ಸತ್ತೋಯ್ತಾನೆ ನಾನು ಬರೋದಿಲ್ಲ ಅಂದ್ಲು ಅದಕ್ಕೆ ಅಮ್ಮ ಅಂದ ಯಾರು ಎದೆ ಸಾಯಿರೋ ಸಾಯಿರು ಗಂಡ ನೀ ಸತ್ತರಿಂದ ಮೂರು ತಿಂಗ್ಳು ಒಂದು ಮದುವಾಗೋಕೆ ಕಾಲು ಕರಕ ನಿಂತ ಅವನು ನಡಿ ಮದ್ಲು ಅಂದ ಅವನು ಅಂತೋನು ಒಂದೀಯ ಅಂಥವೇ ಅವನು ಅಂಥೋನೇ ಅವನು ನಿನ್ನ ಮೇಲೆ ಮ್ಯಗಳ ಪ್ರೀತಿ ಅಷ್ಟೇ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾದ್ವು ಇನ್ನೊಂದು ಮದುವೆ ಆಯ್ತಾನೆ ಗಂಡು ಮುನಿ ಅನಿವಾರ್ಯ ಅಲ್ಲ ಹತ್ತೀಸೋದು ಒಂದ್ ತಿಂಗಳು ಹೇಳ್ಬೋದು ಹೊಸ ಜೀವನ ಅವ್ನು ಮಾಡ್ತ ನಡಿಯಮ್ಮ ಅಂದ ಅದಕ್ಕಾಗಿ ಹೆಣ್ಣು ಮಗಳಿಗೆ ಹೇಳ್ತಾನಂತೆ ಜವರಾಯ ಏನಂತ ನಿನ್ನ ಗಂಡ మివంజనా <laughs> ಆ ಹೆಣ್ಮಗ ಹೇಳ್ತಾಳಂತೆ ಅಮ್ಮನಿಗೆ ಗಂಡೇನೋ ಇನ್ನೊಂದ್ ಮದ್ವೆ ಆಯ್ತಾನೆ ಅಪ್ಪನೇನೋ ಯಾರೋ ಬಂದ್ ಮಾಡ್ಕತಾರೆ ಆದ್ರೆ ಕಣಪ್ಪ ಈಗ ನನ್ನ ಮಗನಿಗೆ ಒಂದ್ ವರ್ಷನೂ ತುಂಬಿಲ್ಲ ಅಂತ ಮಗ ಬಿಟ್ಬಿಟ್ ನನ್ ಸತ್ತೋಗು ಅಂತೀಯಲ್ಲೋ ಆ ನನ್ ಮಗ ನೋಡ್ಕೋರಪ್ಪ ಆ ಮಗಿಗ್ ದಿಕ್ಕೇನೋ ಅದಕ್ಕೆ ಅಮ್ಮ ಅಂತಾನಂತೆ ಅವಿಲ್ದ ಮಕ್ಕಳಿಗೆ ಊರೆಲ್ಲ ಹೂ ಹಾಕವ ತಾಯಿಲ್ ಮಕ್ಕಳಿಗೆ ಊರೆಲ್ಲ ತಾಯ್ದೇನು ನೀನು ಬದುಕಿದ್ದು ನಿನ್ನ ಮಗ ಬೀದಿಲ್ ಬಿದ್ದು ಮಣ್ಣೊಳಗೆ ಒದ್ದಾಡ್ತಿದ್ರೆ ಅವ್ರ ಅವ್ ಬಂದು ಎತ್ಕಲ್ಲಿ ನೆಟ್ ನೆಟ್ಕೊಯ್ತಾರೆ ನೀನು ಬದುಕ್ತೇನೆ ನಿನ್ನ ಮಗ ಬೀದಿಲ್ ಬಿದ್ದಿದ್ರೆ ತಾಯಿಲ್ದ ಮಗ ಅಂತ ಊರಲ್ಲಿ ಯಾವ ತಾಯಾರ ಎತ್ಕೊಂಡ್ ಸಾಕ್ತಾಳೆ ಅವನ್ ಬೆಳೆದ್ ದೊಡ್ಡವನ ಆಯ್ತಾನೆ ಸುಮ್ಮನೆ ಮದುವೆ ಆಗ್ತಾನೆ ಆ ಅದಕ್ಕೆ ನಿನ್ನ ಬಾಲ

ಈ ಗೀತೆಯ ಅರ್ಥ ಏನು ಅಂದ್ರೆ ಯಾರಿಗೂ ಯಾರು ಅನಿವಾರ್ಯ ಅಲ್ಲ ನಾನು ಇಲ್ಲ ಅಂದ್ರೆ ಇವೆಲ್ಲ ಆಗುದಿಲ್ಲ ಅಂತ ಯಾವತ್ತೂ ನಾನು ಇವನೇ ಈ ಕರ್ತವ್ಯ ಮಾಡ್ತಾವನೆ ನಾನು ಅದ್ಮೇಲೆ ನಡೀತದೆ ಪದಾಡಕ್ ನಾನು ಒಬ್ನೇನ ಇರುದು ನಮ್ಮ ರಾಮನಗರ ಬೆಂಗಳೂರು ಮೈಸೂರು ಮಂಡ್ಯ ಚಾಮರಾಜನಗರ ನಂಜನಗೂಡು ಕಡೆ ಎಲ್ಲ ಸೇರ್ಕಂಡ್ರೆ ಅತ್ಯದ್ಭುತವಾಗಿ ಆಡುವಂತ ಮೂವತ್ತು ನಲ್ವತ್ತು ಐವತ್ತು ಜನ ಕಲಾವಿದ್ರು ಅವರು ಸಿಗ್ತಾರೆ ತುಂಬಾ ಒಳ್ಳೆ ಕಲಾವಿದರು ಅನ್ನೋರೇ ಸಿಗ್ತಾರೆ ಅದ್ಭುತವಾಗಿ ಆಡ್ತಾರೆ ಇವತ್ತು ನಮಗೆ ಅವಕಾಶ ಸಿಕ್ಕದಕ್ಕೆ ನಾವು ಬಂದಿವಿ ನಾನಿಲ್ಲ ಅಂದ್ರೆ ಪದವೇ ನಡೀದಿಲ್ಲ ಅಂದ್ರೆ ಆಗ್ತದ ಆಗೋದಿಲ್ಲ ಹಂಗೆ ನಾ ಸತ್ತ ಬಿಟ್ಟರೆ ಹೆಂಗ್ ಗತಿ ನನ್ನ ಮಕ್ಕಳ ಗತಿ ಏನು ಅಂತೆಲ್ಲ ಅನ್ಕೋಬಾರ್ದು ದೈವೋ ಅನಾಥ ಬಂದು ಭಗವಂತ ಇದ್ದಾನೆ ನಡ್ಸ್ಕೊಂಡು ಹೋಗ್ತಾನೆ ಬಂಧುಗಳಿದ್ದಾರೆ ಎಷ್ಟು ಮಕ್ಕಳು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದಿಲ್ಲ ಎಷ್ಟು ಮಕ್ಕಳು ಅಜ್ಜಿ ಆಶ್ರಯದಲ್ಲಿ ಬೆಳೆದು ದೊಡ್ಡವರಾಗಿಲ್ಲ ಎಷ್ಟು ಮಕ್ಕಳು ದೊಡ್ಡಪ್ಪನ ಮೇಲೆ ಬೆಳೆದಿಲ್ಲ ಎಷ್ಟು ಮಕ್ಕಳು ಸ್ವಾದದತ್ತೆ ಸಾಕಿಲ್ಲ ಹಾಗೇ ಆಗ್ತದೆ ಜೀವನ ನಡೀತದೆ ಅದಕ್ಕೆ ನಾವು ತುಂಬ ತಲೆ ಕೆಟ್ಟಕೊಕ್ಕೋಗಬಾರ್ದು ಇವತ್ತು ಸಂತೋಷವಾಗಿ ಇವತ್ತಿನ ಜೀವನ ಅನುಭವಿಸ್ಬೇಕು ನೋಡಿ ಚಂದ್ರೇಗೌಡ ಬದುಕು ಕಟ್ಕೊಳ್ಳಲಿಕ್ಕೆ ಆ ವ್ಯವಸಾಯ ಮಾಡಲಿಕ್ಕೆ ಭೂಮ್ತಾಯಿ ತಾಯಿ ಪುತ್ರ ಅಲ್ಲಿಗೆ ಆ ನಂಬಿದ ಪ್ರೀತಿಯ ಭೂತಾಯಿ ಆ ಸೇವೆ ಮಾಡುವಾಗ ಕರೆಂಟ್ ತಗಲಿ ಜೀವ ಬಿಟ್ರು ಹೋಗಿದ್ದೆಲ್ಲಿಗೆ ಆ ಭೂತ ಈ ಸೇವೆ ಮಾಡೋಕೆ ಮಗಡಿ ರಂಗನಾಥನು ಕಾಪಾಡಲಿಲ್ಲ ವಿರ್ಮಾಸ್ತಿ ಕೆಂಪಮ್ಮನು ಕಾಪಾಡಲಿಲ್ಲ ಯಾಕೆ ಗೊತ್ತಾ ಮನೆ ದೇವ್ರು ಬೇರೆ ವಿಧಿ ಬೇರೆ ಮನೆ ದೇವರೇ ಬೇರೆ ಅವು ಅವ್ರೇನಿದ್ರು ನಾವು ಬದುಕಲ್ಲಿ ನಮಗೆ ನೆಮ್ಮದಿ ಸಂತೋಷ ಕೊಡೋರು ಮನೆ ದೇವರು ಆದರೆ ಹುಟ್ಟು ಸಾವು ನಿರ್ಣಯ ಮಾಡೋರು ಮನೆ ದೇವರು ಅಲ್ಲ ಮಾಗಡಿ ರಂಗನಾಥ ಅಲ್ಲ ಅದನ್ನ ನಿರ್ಣಯ ಮಾಡೋದು ವಿಧಿ ಒಳ್ಳೇನಾಗಿದ್ರು ಸಾವು ಬತ್ತದೆ ಕೆಟ್ಟವರಾಗಿದ್ರು ಸಾವು ಬತ್ತದೆ ಧರ್ಮ ಮಾಡದೆ ಅಂತ ಯಮ ಬಿಡೋದಿಲ್ಲ ನಮ್ಮನ್ನ ಧರ್ಮ ಮಾಡದೆ ಅಂತ ಯಮ ಯಾವತ್ತೂ ಬಿಡೋದಿಲ್ಲ ಧರ್ಮ ಮಾಡಿದ ಯಮನಿಲ್ಲ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯಲ್ಲಿ ನಿನಗೆ ಜಾಗವ್ಯಲ್ಲ ನಿನಗೆ ಜಾಗವ್ಯಲ್ಲ ಕೈ ಹಿಡಿದು ಕರೆ ತಂದ ಬಡದಿ ಜೊತೆಯಲ್ಲಿ ಬರಲಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಕೂಡ ಬರುವರಲ್ಲ ಪಟ್ ಪಡೆ ಪೇಟಾ ಬರ

પદો સાપ